ಪ್ರತಿ ಸಲನೂ ಕಾನ್ಶಿಯಸ್ ಮಾಡೋದು ಹಿಂಗೆ.
Bigg Boss Kannada ಹನ್ನೊಂದು ಆರಂಭವಾಗಿ ನೂರು ದಿನಗಳಾಗಿದೆ. ಫಿನಾಲೆಗೆ ಮೂರು ವಾರಗಳು ಇರುವಾಗಲೇ ಮನೆಯಲ್ಲಿ ಉಳಿದುಕೊಳ್ಳಲು ಸ್ಪರ್ಧಿಗಳು ಹೆಣಗಾಡ್ತಿದ್ದಾರೆ. ಪ್ರತಿಯೊಬ್ಬರಿಗೂ ಟಾಸ್ಕ್ಗಳು ಬಹಳ ಇಂಪಾರ್ಟೆಂಟ್. ಟಾಸ್ಕ್ ಗೆದ್ದು ಸೇಫ್ ಝೋನಲ್ಲಿ ಇರಬೇಕು ಅಂತ ಶಕ್ತಿ ಮೀರಿ ಪ್ರಯತ್ನ ಪಡ್ತಾ ಇದ್ದಾರೆ. ಇದೀಗ ಟಾಸ್ಕ್ನಲ್ಲಿ ಸೋತ ಐವರು ಸ್ಪರ್ಧಿಗಳಾದ Trivikram, ಭವ್ಯ, ಮೋಕ್ಷಿತಾ, ಧನ್ರಾಜ್ ಮತ್ತು Chaitra Kundapura ಈ ವಾರ ಮನೆಯಿಂದ ಹೊರಹೋಗಲು ನಾಮಿನೇಟ್ ಆಗಿದ್ದಾರೆ. ಫಿನಾಲೆ ವೀಕ್ ಹತ್ರ ಆಗ್ತಿದ್ದಂಗೆ Trivikram ವ್ಯಕ್ತಿತ್ವದಲ್ಲಿ ಬದಲಾವಣೆ ಕಾಣ್ತಾ ಇದೆ. ಇದೀಗ ನಾಮಿನೇಟ್ ಆದ ತಕ್ಷಣ Trivikram ವರಸೆಯೇ ಬದಲಾಗಿದೆ. ಮಂಜು ಜೊತೆ ಗಲಾಟೆ ಮಾಡಿಕೊಂಡು ಏಕವಚನದಲ್ಲಿ ಬೈದಾಡಿಕೊಂಡಿದ್ದಾರೆ. ಟಾಸ್ಕ್ ವಿಚಾರದಲ್ಲಿ Trivikram ಅವ್ರನ್ನ ಮಂಜು ಉಳಿಸಿಕೊಳ್ಳೋದೇ ಹೊರಗಿಟ್ಟರು ಎಂಬ ಕಾರಣಕ್ಕೆ ಈ ವಿಚಾರವಾಗಿ ಧನರಾಜ್, Trivikram ಮತ್ತು ಮಂಜು ಮಧ್ಯೆ ಚರ್ಚೆ ನಡೆಯಿತು. ವೆಲ್ ಪ್ಲೇಡ್ ಮಂಜಣ್ಣ, ಸಿಗೋಣ ಅಂತ ಮಂಜು ಎದೆಗೆ Trivikram ಕೈನಲ್ಲಿ ಹೊಡೆದಿದ್ದಾರೆ. ಇದಕ್ಕೆ ಮಂಜು ಕೈ ಎತ್ತಿ ನನ್ನ ಬಳಿ ಮಾತನಾಡಬೇಡ ಅಂತ ಹೇಳಿದ್ದಾರೆ. ಜೊತೆಗೆ Trivikram, ನೀವು ನಾಮಿನೇಟ್ ಮಾಡಿದ್ದು ನನಗೆ ಬೇಜಾರಿಲ್ಲ, ಗೌತಮಿ ನಂದು ಮಂಜುದು ಮಾತಷ್ಟೇ ಅಂತ ಹೇಳಿದ್ದಾರೆ. ಬಳಿಕ ಮಂಜು ಅವ್ರನ್ನ ಏಕವಚನದಲ್ಲಿ ಸಂಬೋಧಿಸಿ ನಿನ್ನತ್ರ ಮಾತಾಡೋಕೆ ನನಗೇನಿದೆ ಥೂ ಅಂತ ಉಗಿದಿದ್ದಾರೆ. ತಕ್ಷಣ ಟ್ರಿಗರ್ ಆದ ಮಂಜು ನನಗೆ ಉಗಿತೀಯಾ ಅಂತ ಒಂದಷ್ಟು ಮಾತುಕತೆ ಜೋರಾಗಿ ನಡೆಯುತ್ತೆ. ಇನ್ನು ಈ ವಾರ ನಾಮಿನೇಟ್ ಆದ ಸ್ಪರ್ಧಿಗಳಲ್ಲಿ Trivikram ಅವರು ಉತ್ತಮವಾಗಿ ಆಟ ಆಡ್ತಿದ್ದಾರೆ. Bhavya Gowda ಅವರು ಕೂಡ ಒಳ್ಳೆಯ ಆಟ ಆಡಿ ಭೇಷ್ ಎನಿಸಿಕೊಂಡಿದ್ದಾರೆ. ಅವರು ಈಗಾಗಲೇ ಮೂರು ಬಾರಿ ಕ್ಯಾಪ್ಟನ್ ಕೂಡ ಆಗಿದ್ದಾರೆ. ಇನ್ನು ಧನರಾಜ್ ಅವರು ಇತ್ತೀಚೆಗೆ ಸಿಕ್ಕಾಪಟ್ಟೆ ಆಕ್ಟಿವ್ ಆಗಿದ್ದು ಅವರು ತಮ್ಮನ್ನ ತಾವು ಬದಲಾಯಿಸಿಕೊಂಡಿದ್ದಾರೆ. ಅವರ ಕಡೆಯಿಂದ ಮನೋರಂಜನೆ ನೀಡುವ ಕೆಲಸ ಕೂಡ ಆಗ್ತಾ ಇದೆ. ಹಾಗೆ ಈಗ ರಿಲೀಸ್ ಆಗಿರೋ Promo ದಲ್ಲೂ ಕೂಡ ಆ ಒಂದು ವಾಗ್ವಾದ ಟಾಸ್ಕ್ ನಲ್ಲಿ ದೊಡ್ಡದಾಗಿ ಕಂಡು ಬರ್ತಾ ಇದೆ. Bigg Boss ಘೋಷಿಸುವ ಸಂಖ್ಯೆಯಲ್ಲಿ ಚೆಂಡುಗಳಿರುತ್ತೆ. ಆ ಚೆಂಡುಗಳನ್ನ ಎತ್ತಿಕೊಂಡು ಹೋಗಿ ತಮ್ಮ ತಮ್ಮ ಬ್ಯಾಸ್ಕೆಟ್ ನಲ್ಲಿ ಹಾಕಿಕೊಳ್ಳಬೇಕಾಗತ್ತೆ. ಎರಡೂ ತಂಡಗಳ ಮಧ್ಯೆ ಸಾಕಷ್ಟು ಅಗ್ರೆಷನ್ ಆಟ ಕೂಡ ಕಂಡು ಬರುತ್ತೆ. ಆಟ ಆಡುವ ರಭಸದಲ್ಲಿ ಕೈ ಕಾಲಿಗೆ ಪೆಟ್ಟಾಗುವುದು, ಒಬ್ಬರ ಕೈಯಿಂದ ಇನ್ನೊಬ್ಬರಿಗೆ ಟಚ್ ಆಗುವುದು ಇವೆಲ್ಲವೂ ಕೂಡ ಮಾಮೂಲಿಯಾಗೇ ಇರುತ್ತೆ. ಈ ಆಟದಲ್ಲಿ ಇದು ಬಹುದೊಡ್ಡದಾಗಿ ಕಂಡುಬರುತ್ತೆ. ಸಾಕಷ್ಟು ವಾಗ್ವಾದ ನಡೆದ ಸಂದರ್ಭದಲ್ಲಿ ಇನ್ನೇನು ಚೆಂಡು ಎತ್ತುಕೊಳ್ಳುವಂತ ಸಂದರ್ಭದಲ್ಲಿ ಭವ್ಯ ಅವರನ್ನ ತಡೆಯಲು ಮಂಜಣ್ಣ ಪ್ರಯತ್ನ ಪಡ್ತಾರೆ. ಈ ಸಂದರ್ಭದಲ್ಲಿ ಸಾಕಷ್ಟು ವಾಗ್ಯುದ್ಧಗಳು ಕೂಡ ನಡೆಯುತ್ತೆ. ಹಾಗೆ ರಜತ್ ಮಧ್ಯ ಪ್ರವೇಶಿಸಿ ಮಂಜಣ್ಣ ನೀವು ಮಾಡ್ತಾ ಇರೋದು ತಪ್ಪು ತಪ್ಪು ಅಂತ ಹೇಳ್ತಾರೆ. ಈ ಆಟದಲ್ಲಿ ಎರಡೂ ತಂಡಗಳ ಮಧ್ಯೆ ಕಿತ್ತಾಟ ಜೋರಾಗಿದೆ. ಕೈ ಕೈ ಮಿಲಾಯಿಸಿಕೊಳ್ಳುವ ಹಂತಕ್ಕೆ ಸ್ಪರ್ಧಿಗಳು ಬಂದಿದ್ದಾರೆ. ಮುಂದೇನು ಎನ್ನುವ ಪ್ರಶ್ನೆ ಸ್ಪರ್ಧಿಗಳಲ್ಲಿ ಮೂಡಿದೆ.